ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಪ್ರಜ್ವಲ್ ರೇವಣ್ಣ ಶಿಕ್ಷೆಯ ತೀರ್ಪು ಪ್ರಕಟವಾಗುತ್ತೆ. ಕೋರ್ಟ್ ಹಾಲ್ನಲ್ಲಿ ಈಗಾಗಲೇ ಕಿಕ್ಕಿರಿದು ತುಂಬಿದ್ದಾರೆ ವಕೀಲರು. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಪ್ರಕಟವಾಗುವಂತಹ ತೀರ್ಪಿನ ಕಡೆ ಎಲ್ಲರೂ ಕೂಡ ಚಿತ್ತ ನೆಟ್ಟಿದ್ದಾರೆ. ಯಾಕಂದ್ರೆ ಇವತ್ತು ಬರುವಂಥದ್ದು ಜಜ್ಮೆಂಟ್ ಏನಿದೆ ಅದು ಒಂದು ಬೆಂಚ್ ಮಾರ್ಕ್ ಜಜ್ಮೆಂಟ್ ಆಗಬಹುದು ಅಂತ ಹೇಳಿ.
ಹೌದು
ಯಾಕಂದ್ರೆ ಮಾಲ್ತೇಶ್, ನೀವು ಆಗ್ಲೇ ಹೇಳ್ತಿದ್ದ ಹಾಗೆ ಸಾಕಷ್ಟು ಜನ ಜನಪ್ರತಿನಿಧಿಗಳ ಮೇಲೆ ಈ ರೀತಿಯಾಗಿ ಆರೋಪಗಳು ಕೇಳಿ ಬಂದಿವೆ. ಈ ಹಿಂದೆನೂ ಕೂಡ ರೇಪ್ ಅಂಡ್ ಮರ್ಡರ್ ವಿಚಾರಗಳು ಅಥವಾ ರೇಪ್ ಮಾಡಿದ್ದಾರೆ, ನನಗೆ ಹಿಂಸೆ ಕೊಟ್ಟಿದ್ದಾರೆ, ದೌರ್ಜನ್ಯ ಎಸಗಿದ್ದಾರೆ ಅನ್ನುವಂಥದ್ದು ಸಾಕಷ್ಟು ಹಿಂದೆ ಜನಪ್ರತಿನಿಧಿಗಳ ಮೇಲೆ ಬಂದಂತಹ ಕೇಸ್ಗಳು. ಬಟ್ ಕರ್ನಾಟಕದ ಮಟ್ಟಿಗೆ ಒಬ್ಬ ಸಿಟ್ಟಿಂಗ್ MP ಆಗಿದ್ದಂಥವನು, ಯಂಗ್ಸ್ಟರು, ಈತ ಒಂದಲ್ಲ ಎರಡಲ್ಲ ಇಂಥ ಸಾಕಷ್ಟು ಯುವತಿಯರಿಗೆ ತೊಂದರೆ ಕೊಟ್ಟಿದ್ದಾನೆ ಅನ್ನುವಂಥದ್ದು ಏನು ವಿಚಾರ ಬ್ರೇಕ್ ಆಯಿತು. ಆಗ್ಲಿಂದ ಇಲ್ಲಿವರೆಗೂ ಕೂಡ ಒಂದು ಕುತೂಹಲ ಇದ್ದೇ ಇದೆ, ಏನ್ ಶಿಕ್ಷೆ ಆಗಬಹುದು ಹಾಗಾದ್ರೆ ಇಂಥವನಿಗೆ ಅನ್ನೋದು.
ಹೌದು ಹೌದು
ಯಾಕಂದ್ರೆ ಸಾಕಷ್ಟು ಜನ ಮಾತಾಡೋ ಹಾಗೆ ಇವ್ರು ಪ್ರಭಾವಿ ಕುಟುಂಬ, ದುಡ್ಡಿದೆ, ಅಧಿಕಾರ ಇದೆ, ಇವರ ಫ್ಯಾಮಿಲಿಯಲ್ಲೇ ಒಬ್ರು ಮಿನಿಸ್ಟರ್ ಆಗಿದ್ದಾರೆ ಸೆಂಟ್ರಲ್ ಅಲ್ಲಿ, ಎಲ್ಲವೂ ಕೂಡ ಇದೆ.
ಹೌದು
ಸೊ ಹಾಗಾಗಿ ಇದು ಬಹುಶಃ ಈಸಿಯಾಗಿ ಬಚಾವ್ ಆಗ್ಬಿಡ್ತಾರೇನೋ, ದುಡ್ಡಿರೋರಿಗೆ ಏನ್ ಬೇಕಾರ ಆಗತ್ತೆ ಅಂತ ಏನ್ ಹೇಳ್ತಾರಲ್ಲ ಅಂಥವ್ರಿಗೆ ಒಂದು ಉತ್ತರ ಇದು. ದುಡ್ಡಿದ್ರೆ ಎಲ್ಲವೂ ಆಗತ್ತೆ, ಅಧಿಕಾರ ಇದ್ರೆ ಎಲ್ಲವೂ ಆಗತ್ತೆ ಅನ್ನುವಂಥದ್ದಲ್ಲ. ಯಾವಾಗ ನಿಮ್ಮ ಪಾಪದ ಕೂಡ ತುಂಬುತ್ತೋ ಆ ಖಂಡಿತವಾಗ್ಲೂ ನೀವು ಕೂಡ ಉತ್ತರವನ್ನು ಕೊಡಲೇಬೇಕು, ನೀವು ಶಿಕ್ಷೆಯನ್ನು ಅನುಭವಿಸಲೇಬೇಕು ಅಂತೇಳಿ.
ಹೌದು ಹೌದು ಕರೆಕ್ಟ್.
ಅದಕ್ಕೊಂದು ಬೆಸ್ಟ್ ಎಕ್ಸಾಂಪಲ್ ಇವತ್ತು ಪ್ರಜ್ವಲ್ ರೇವಣ್ಣ ಅವರ ಈ ಪ್ರಕರಣ. ಯಾಕಂದ್ರೆ ಒಂದೂವರೆ ತಿಂಗಳ, ಒಂದೂವರೆ ವರ್ಷಗಳಲ್ಲಿ ವಿಚಾರಣೆ ಮುಗಿದು ಆದೇಶ ಕೂಡ ಪ್ರಕಟವಾಗಿದೆ. ಇನ್ನೇನಿದ್ರೂ ಕೂಡ ಶಿಕ್ಷಾ ಪ್ರಮಾಣ ಪ್ರಕಟವಾಗುವಂಥದ್ದು. ತಾನು ಮಾಡಿದಂತಹ ತಪ್ಪು, ತಾನು ಮಾಡಿದಂತಹ ಅಪರಾಧ ಇದು, ತಪ್ಪನ್ನು ಮೀರಿ ಅಪರಾಧ ಏನು ಮಾಡಿದಾನೆ ಪ್ರಜ್ವಲ್ ರೇವಣ್ಣ, ಆತನಿಗೆ ಈಗ ಶಿಕ್ಷೆ ಅನುಭವಿಸುವಂತಹ ಒಂದು ಸಮಯ.
ಹೌದು ಹೌದು
ಈಗಾಗಲೇ 1 ವರ್ಷ 2 ತಿಂಗಳಿಂದ ಆತ ಅನುಭವಿಸ್ತಾ ಇದ್ದಾನೆ ಜೈಲಿನಲ್ಲಿ.
ಹೌದು ಹೌದು.
ಬಟ್ ಈಗ ಶಿಕ್ಷೆ ಪ್ರಮಾಣವೂ ಪ್ರಕಟವಾದರೆ ಅದು ಕಂಟಿನ್ಯೂ ಆಗುತ್ತೆ,
ಬಹುಶಃ 10 ವರ್ಷ 9 ವರ್ಷ ಈ ಥರದ್ದೇನಾದ್ರು ಶಿಕ್ಷೆ ಪ್ರಮಾಣ ಪ್ರಕಟ ಆದರೆ ಇವರು ಆಲ್ರೆಡಿ ಜೈಲಲ್ಲಿ ಕಳೆದಿರುವಂಥ ವರ್ಷಗಳು ಕೂಡ ಕನ್ಸಿಡರ್ ಆಗುತ್ತೆ, ಅದನ್ನು ಡಿಡಕ್ಟ್ ಮಾಡಿ ಉಳಿದಿದೆ ಎಷ್ಟು ವರ್ಷ ಅದೆಲ್ಲ ಹೌದು.
ಕನ್ಸಿಡರ್ ಆಗುತ್ತೆ.
ಬಟ್ ಇನ್ನೊಂದು ವಿಚಾರ ಅಂತಂದ್ರೆ ರೆಹಮಾನ್, ನೀವು ಹೇಳಿದಾಗೆ ಇವ್ರು ಈತ ಮುಂದಿನ ಪ್ರಕರಣಗಳಲ್ಲಿ ಕತೆ ಏನು ಅನ್ನುವಂಥದ್ದು ವಿಚಾರ ಬರುತ್ತೆ. ಬಟ್ ಬಹುಶಃ ಈ ಪ್ರಕರಣದಷ್ಟು ಗಂಭೀರತೆ ಮುಂದಿನ ಪ್ರಕರಣಗಳಲ್ಲಿ ಇಲ್ಲ ಅನ್ನುವಂಥದ್ದನ್ನು ಕೆಲವರು ವಿಶ್ಲೇಷಿಸ್ತಾ ಇದ್ದಾರೆ.
ಕರೆಕ್ಟ್,
ಯಾಕೆ ಅಂತ ಅಂದ್ರೆ ಈ ಪ್ರಕರಣದಲ್ಲಿ ಈ ಮಹಿಳೆಯನ್ನ ಇವರು ಬಹಳ ಬಲವಂತವಾಗಿ ಬಳಸ್ಕೊಂಡಿರುವಂಥದ್ದು ಅತ್ಯಾಚಾರಕ್ಕೆ ಅನ್ನುವಂಥದ್ದು ಆ ವಿಡಿಯೋದಲ್ಲೆಲ್ಲ ಬಹಳ ಕ್ಲಿಯರ್ ಆಗಿದೆ.
ರೈಟ್,
ಬಟ್ ಮುಂದಿನ ಹಂತದಲ್ಲೂ ಕೂಡ ಇದೇ ವಿಡಿಯೋಗಳ ಸಾಕ್ಷ್ಯಗಳನ್ನ ಪರಿಗಣಿಸೋಕೆ ಹೋದಂತ ಸಂದರ್ಭದಲ್ಲಿ ಅಲ್ಲೊಂದು ರೀತಿ ಅದು ಕನ್ಸೆಂಟ್ ರೂಪದಲ್ಲಿದೆ. ಅವರು ಕೂಡ ಈತನಿಗೆ ಈತನ ಬೇಡಿಕೆ ಏನಿತ್ತು ಅದಕ್ಕೆ ಅವ್ರು ಸಮ್ಮತಿ ಕೊಟ್ಟು ಈತನ ಜೊತೆಗಿದ್ರು ಅನ್ನುವಂಥ ರೀತಿಯಾಗಿ ಬಹುಶಃ ಅದನ್ನು ವಾದ ಹೂಡೋಕೆ ಅವಕಾಶ ಇರ್ಬೋದೋ ಏನೋ. ಬಟ್ ಅಗೈನ್ ಆತ ಅಂತ ಒಂದು ಸಮ್ಮತಿ ಪಡೆಯೋ ಕಾರಣ ಅಂತಂದ್ರೆ ಈತ ಹೆದರ್ಸಿರ್ಬೋದು, ಅಥವಾ ಈತನ ಪ್ರಭಾವ ಇರ್ಬೋದು, ಈತನ ಹಿನ್ನೆಲೆ ಇರ್ಬೋದು, ಅದು ಬಹುಶಃ ಮುಂದಿನ ವಾದದಲ್ಲಿ ಬರ್ಬೋದು. ಹಾಗಾಗಿ ಬಹುಶಃ ಮುಂದಿನ ಹಂತದಲ್ಲಿ ನಾನು ಅತ್ಯಾಚಾರ ಎಸಗಿಲ್ಲ ಅಂತ ಉಳಿದಂತ 3 ಪ್ರಕರಣಗಳಲ್ಲಿ ಬಹುಶಃ ಪ್ರಬಲವಾಗಿ ವಾದ ಹೂಡೋದಕ್ಕೆ ಇವ್ರ ಪರವಾದಂತ ವಕೀಲರಿಗೆ ಕೆಲ ಅವಕಾಶಗಳು ಇರ್ಬೋದು ಉಳಿದಂತ 3 ಪ್ರಕರಣಗಳಲ್ಲಿ. ಬಟ್ ಆದ್ರೆ ಈ ಪ್ರಕರಣದಲ್ಲಂತೂ ಆಕೆ ನೀವು ಆಗ ಹೇಳ್ದಾಗೆ ನನ್ನ ಮಗ ಇದ್ದಂಗೆ ಕಣೋ ನೀನು ಬಿಟ್ಬಿಡು ಅಂದ್ರು ಕೂಡ ಬಿಟ್ಟಿಲ್ಲ ಅನ್ನುವಂಥ ರೀತಿಯಾಗಿದೆಯಲ್ಲ, ಇದೆಲ್ಲವೂ ಕೂಡ ಇದು ಯಾವುದೇ ಕನ್ಸೆಂಟ್ ಇರಲಿಲ್ಲ, ಆ ಮಹಿಳೆಯ ಒಪ್ಪಿಗೆ ಮೇರೆಗೆ ಅಲ್ಲಿ ಲೈಂಗಿಕ ಕ್ರಿಯೆಗಳು ಮಾಡಿ ಆಗಿಲ್ಲ, ಆಕೆಯ ಒಪ್ಪಿಗೆಯ ವಿರುದ್ಧವಾಗಿ ಅಥವಾ ಆಕೆಯ ಮನಸ್ಥಿತಿಯ ವಿರುದ್ಧವಾಗಿ ಇಲ್ಲಿ ಪ್ರಜ್ವಲ್ ರೇವಣ್ಣ ವರ್ತಿಸಿದ್ದಾನೆ ಅನ್ನುವಂಥದ್ದು ಬಹಳ ಕ್ಲಿಯರ್ ಆಗಿದೆ. ಹೀಗಾಗಿ ಇದು ಗರಿಷ್ಠ ಶಿಕ್ಷೆಗೆ ಬಹಳ ಅರ್ಹ ಆದಂಥ ಪ್ರಕರಣ ಅಂತ ಹೇಳಿ ಕೋರ್ಟ್ ಗಮನಕ್ಕೆ ಅಥವಾ ಕೋರ್ಟ್ನ ಕನ್ವಿನ್ಸ್ ಮಾಡುವಂತ ನಿಟ್ಟಿನಲ್ಲೂ ಕೂಡ ವಕೀಲರಿಗೆ ಹಲವು ಆಯಾಮಗಳಲ್ಲಿ ಇಲ್ಲಿ ಅವಕಾಶಗಳು ಸಿಕ್ಕಿದೆ. ಆದ್ರೆ ಮುಂದಿನ ಪ್ರಕರಣಗಳಲ್ಲಿ ಆ ಮಟ್ಟಿಗಿನ ಅವಕಾಶಗಳು ಸಿಗುತ್ತೋ ಇಲ್ವೋ ನಮ್ಗೆ ಗೊತ್ತಿಲ್ಲ. ಅಥವಾ ಅಲ್ಲಿರುವಂತಹ ವಿಕ್ಟಿಮ್ಸ್ ಏನಾದ್ರು ಬಹಳ ಪ್ರಬಲವಾಗಿ ನಿಂತು, ಇಲ್ಲ ನಾನು ಈಗ ತರ ಹೇಳಿದಾಗೆ ನಮ್ಮನ್ನ ಆತ ತನ್ನ ಪ್ರಭಾವವನ್ನ ಬಳಸ್ಕೊಳ್ಳೋಕೆ ಪ್ರಯತ್ನ ಪಟ್ಟ ಅನ್ನುವಂಥದ್ದಕ್ಕೆ ಏನಾದ್ರೂ ಸ್ಟಿಕಾನ್ ಆಗಿ ಇದ್ರೆ ಬಹುಶಃ ಆ ಸಂದರ್ಭದಲ್ಲಿ ಇದು ಸಮಸ್ಯೆಯನ್ನ ತಂದೊಡ್ಬೋದು. ಬಟ್ ಅದನ್ನ ಮೀರಿ ಈ ಪ್ರಕರಣ ಇದೆಯಲ್ಲ, ಇದು ಪ್ರಜ್ವಲ್ ರೇವಣ್ಣ ಅವರಿಗೆ ಬಹಳ ಗಂಭೀರ ಸ್ವರೂಪದ ಶಿಕ್ಷೆಯನ್ನ ಪ್ರಕಟಿಸೋದಕ್ಕೆ ಅರ್ಹ ಆದಂತ ಪ್ರಕರಣ ಅಂತಾನೆ ವಿಶ್ಲೇಷಿಸಲಾಗ್ತಾ ಇದೆ.
ನಿಜ ಮಾಲ್ತೇಶ್, ಈ ಪ್ರಜ್ವಲ್ ರೇವಣ್ಣ ಅದು ನಾವೇನು ಮಾತಾಡ್ತಾ ಇದ್ವಿ, ಈತನ ಅಪರಾಧ ಸಾಬೀತಾಗಿದೆ. ಅಪರಾಧದ ಜೊತೆ ಜೊತೆಗೆ ಈತನ ಮನಸ್ಥಿತಿ ಮತ್ತು ಈತನ ವಿಕೃತಿ, ಬಹುಶಃ ಇದು ಈತನ ವಿಕೃತಿಯ ಪರಮಾವಧಿ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ.
ಹೌದು
ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಪ್ರಜ್ವಲ್ ರೇವಣ್ಣ ಶಿಕ್ಷೆಯ ತೀರ್ಪು ಪ್ರಕಟವಾಗ್ಲಿಕ್ಕಿದೆ. ಪ್ರಜ್ವಲ್ ತೀರ್ಪು ಹಿನ್ನೆಲೆಯಲ್ಲಿ HD Revanna ವಿಶೇಷ ಪೂಜೆಯನ್ನು ನಡೆಸಿದರೆ ಹೊಳೆನರಸೀಪುರದಲ್ಲಿ, ಹೊಳೆನರಸೀಪುರದ ಅವರ ಮನೆಯಲ್ಲಿ ಮನೆ ದೇವರಿಗೆ ಪೂಜೆಯನ್ನು ಸಲ್ಲಿಸಿರುವಂತಹ HD Revanna ಪೂಜೆ ಮುಗಿಸಿ ಆತಂಕದಲ್ಲೇ ಬೆಂಗಳೂರಿಗೆ ಬರ್ತಾ ಇದ್ದಾರೆ. ಈಗ ಸದ್ಯಕ್ಕೆ ಏನ್ ತೀರ್ಪು ಬರಬಹುದು, ಎಷ್ಟು ವರ್ಷ ಆಗಬಹುದು ಅನ್ನುವಂಥದ್ದನ್ನ ಅವರು ಕೂಡ ಎದುರು ನೋಡ್ತಾ ಇದ್ದಾರೆ. ಇನ್ನೇನು ಆಗಬಹುದು, ಇನ್ನು ಎಷ್ಟು ವರ್ಷ ಆದ್ರೆ ನಾವು ಎಷ್ಟು ವರ್ಷಗಳ ಕಾಲ ಜೈಲಿಗೆ ಹೋಗ್ಬೋದು ಬರೋದು ಮಾಡಬೇಕಾಗತ್ತೆ ಅನ್ನುವಂಥ ಒಂದು ಎಲ್ಲ ಆಲೋಚನೆಗಳು ಕೂಡ ಅವರ ಮನದಲ್ಲೂ ಕೂಡ ಓಡ್ತಾ ಇವೆ. ಎಸ್, ನಾವು ಹೇಳ್ತಾ ಇದ್ವಿ ಇದು ಅಪರಾಧ ಜೊತೆ ಜೊತೆಗೆ ಈತನ ಮಾನಸಿಕ ವಿಕೃತಿ ಎಷ್ಟು ಮಟ್ಟಿಗೆ ಇತ್ತು ಅಂತೇಳಿ. ಏಜ್ ನೋಡಿ, ಏಜ್ ಗ್ಯಾಪ್, ಈತನಿಗೆ 34 ವರ್ಷ, ಆಕೆ ತನ್ನ ತಾಯಿಯ ಸಮಾನಳಾಗಿರುವಂತಹ ಒಬ್ಬ ವ್ಯಕ್ತಿ, ಮಹಿಳೆ. ಆ ಮಹಿಳೆ ಮೇಲೆ ಈತ ಈ ಥರ ದೌರ್ಜನ್ಯ ಎಸಗ್ತಾನೆ, ಅತ್ಯಾಚಾರ ಎಸಗ್ತಾನೆ ಅಂತ ಹೇಳಿದ್ರೆ ಆಕೆ ಹೇಳ್ತಾ ಇದ್ದಾಳೆ ಆ ವಿಡಿಯೋದಲ್ಲಿ, ನಿನ್ನ ಮಗ ಇದ್ದಂಗೆ ಬಿಟ್ಬಿಡಯ್ಯ ಅನ್ನುವಂಥ ಒಂದು ಮಾತುಗಳು. ಪದೇ ಪದೇ ಆಕೆಗೆ ನೀರು ತರಿಸುವಂತಹ ಒಂದು ಕಾರಣದಲ್ಲಿ ಅಥವಾ ಆಕೆ ಮತ್ತೇನೋ ಕೆಲಸಕ್ಕೆ ಬಂದಾಗ ಬಾಗ್ಲು ಹಾಕೊಂಡು ಈ ಥರದ ಒಂದಷ್ಟು ಅತ್ಯಾಚಾರ ಮಾಡಿದಾನೆ ಅಂತ ಹೇಳಿ ಆಕೆ ಹೇಳ್ತಾಳೆ ಅಂತ ಹೇಳಿದ್ರೆ ಇವನ ಮಾನಸಿಕ ಸ್ಥಿತಿ ಹೇಗಿರ್ಬೋದು?
ಹೌದು,
ಎಲ್ಲ ಹೆಣ್ಣು ಮಕ್ಕಳನ್ನು ಅದೇ ಕಾಮದೃಷ್ಟಿಯಿಂದ ಈತ ನೋಡ್ತಾ ಇದ್ದಾನೆ ಅನ್ನುವಂಥದ್ದು ಇಲ್ಲಿ ಗೊತ್ತಾಗತ್ತೆ. ಯಾಕಂದ್ರೆ ಈ ವಿಡಿಯೋಗಳು ಅಥವಾ ಈತನ ಪ್ರಕರಣ ಹೊರಗಡೆ ಬಂದಾಗಲೂ ಕೂಡ ಈ ಥರದ ಒಂದಷ್ಟು ವಿಚಾರಗಳು ಹರಿದಾಡ್ತಾ ಇದ್ವು. ಒಂದಲ್ಲ ಎರಡಲ್ಲ ಬೇಕಾದಷ್ಟಿದೆ ರೀ ಒಂದು ಒಂದೊಂದಲ್ಲ ಈತ ಮಾಡಿರೋದು ಅನ್ನುವಂಥದ್ರ ಬಗ್ಗೆ ಆ ಭಾಗದಲ್ಲಿ ಈತನನ್ನು ಸಂಸದನಾಗಿ ಆಯ್ಕೆ ಮಾಡಿರುವಂಥವ್ರು ಎಂಥವನನ್ನ ನಾವು ಹೋಗಿ ಹೋಗಿ ಆಯ್ಕೆ ಮಾಡಿದ್ವು ರೀ, ಎಂಥ ಒಂದು ಕುಟುಂಬದಲ್ಲಿ ಎಂಥವನು ಹುಟ್ಟಿದ್ದಾನೆ ಅಂಥೇಳಿ ಹಿಡಿಶಾಪ ಹಾಕಿದಂಥ ಎಷ್ಟು ಉದಾಹರಣೆಗಳು ನಮ್ಮ ಮುಂದೆ ಇದೆ. ಎಷ್ಟು ಜನ ಅದನ್ನ ಮಾತಾಡಿದ್ದಾರೆ ಪ್ರಜ್ವಲ್ ರೇವಣ್ಣ ಬಗ್ಗೆ. ಸೊ ಹಾಗೆ ಯಾವ ಜಾಗವನ್ನು ಬಿಟ್ಟಿಲ್ಲ, ತನ್ನ ಮನೆ, ತನ್ನ ತೋಟದ ಮನೆ, ಹಾಗೆ IB ಸರ್ಕಾರಿ ಬಂಗಲೆಗಳನ್ನ ಕೂಡ ಈತ ದುರುಪಯೋಗ ಪಡಿಸ್ಕೊಂಡಿದ್ದಾನೆ. ಅಲ್ಲೂ ಕೂಡ ಈ ಥರದ ಒಂದಷ್ಟು ಕೃತ್ಯಗಳನ್ನ ಈತ ಎಸಗಿದ್ದಾನೆ ಅನ್ನುವಂಥದ್ದು ಇದೆಯಲ್ಲ, ಇದೆಲ್ಲದಕ್ಕೂ ಕೂಡ ಒಂದು ಶಿಕ್ಷೆ ಅನ್ನುವಂಥದ್ದು ಆಗಲೇಬೇಕು. ಈ ಶಿಕ್ಷೆ ಯಾವ ಮಟ್ಟಕ್ಕಿರಬೇಕು ಅಂತ ಹೇಳಿದ್ರೆ ಬೇರೆಯವರು ಕೂಡ ಅದನ್ನ ನೋಡಿ ಹೆದರಬೇಕು, ಒಂದು ಎಕ್ಸಾಂಪಲ್ ಸೆಟ್ ಮಾಡಬೇಕು. ಇವತ್ತು ಬೆಳಿಗ್ಗೆಯಿಂದಲೂ ಕೂಡ ಪಬ್ಲಿಕ್ ಪ್ರಾಸಿಕ್ಯೂಟರ್ಗಳ ವಾದ ಅದೇ ಆಗಿತ್ತು. ಒಬ್ಬ ಜನಪ್ರತಿನಿಧಿ, ಒಬ್ಬ ಪ್ರಭಾವ ಇರುವಂತಹ ಒಬ್ಬ ವ್ಯಕ್ತಿ, ಆತನಿಗೆ ಕೊಡುವಂತಹ ಶಿಕ್ಷೆ ಏನಿದೆಯಲ್ಲ ಅದು ಜನಸಾಮಾನ್ಯರಿಗೆ ಕೊಡುವಂತಹ ಒಂದು ಶಿಕ್ಷೆಗೂ ಒಂದು ಹಂತ ಮೀರಿರಬೇಕು. ಯಾಕಂತ ಹೇಳಿದ್ರೆ ಇಲ್ಲಿ ಒಬ್ಬ ಅಧಿಕಾರ ಇರೋನು, ಒಬ್ಬ ಹಣವಂತ, ಒಬ್ಬ ಬಲವಂತ ವರ್ಸಸ್ ಒಂದು ಅಮಾಯಕ, ಒಂದು ಕೈಯಲ್ಲಾಗದಂತಹ ಒಂದು ಅಮಾಯಕ ಹೆಣ್ಣು. ಆಕೆ ಬರೀ ಒಂದು 10,000ಕ್ಕೆ ಕೂಲಿ ಮಾಡುವಂತಹ ಒಂದು ಹೆಣ್ಣು. ನಿಮ್ಮ ಮನೆಯಲ್ಲಿ ನಿಮ್ಮ ಕೆಲಸನ, ನಿಮ್ಮ ಮುಸುರೆ ತೊಳೆಯುವಂಥದ್ದು, ನಿಮ್ಮ ಬಟ್ಟೆ ಒಗೆದುಕೊಡೋದು, ನಿಮ್ಮ ಮನೆ ಒರೆಸ್ಕೊಡುವಂಥದ್ದು, ಅಂಥ ಒಂದು ಕೆಲಸವನ್ನು ಮಾಡಿಕೊಡುವಂಥ ಹೆಣ್ಣು.
ಹೌದು
ಆಕೆಯನ್ನ ಈ ಥರ ನಿಮ್ಮ ಕಾಮತೃಷೆಗೆ ನೀವು ಬಳಸ್ಕೊಳ್ತೀರಿ, ನಿಮ್ಮ ವಿಕೃತಿಗೆ ನೀವು ಆಕೆಯನ್ನ ಗುರಿ ಮಾಡ್ತೀರಿ ಅಂತ ಹೇಳಿದಾಗ ಇಂಥವರಿಗೆ ದೊಡ್ಡ ಪ್ರಮಾಣದಲ್ಲಿ ಶಿಕ್ಷೆ ಆಗಬೇಕಾಗತ್ತೆ. ಸೊ ಹಾಗಾಗಿನೇ ನಾವು ಡಿಮ್ಯಾಂಡ್ ಮಾಡ್ತಾ ಇರುವಂಥದ್ದು ಈತನಿಗೆ ಜೀವಾವಧಿ ಶಿಕ್ಷೆನೇ ಆಗಬೇಕು ಅನ್ನುವಂಥದ್ದನ್ನ SPP Jagadish ಅವರು ಕೂಡ ತಮ್ಮ ವಾದದಲ್ಲಿ ಹೇಳಿದ್ರು. ಹಾಗೆ ಅಶೋಕ್ ನಾಯಕ್ ಅವರು ಕೂಡ ಅದನ್ನೇ ಕಂಟಿನ್ಯೂ ಮಾಡಿದ್ರು. ಕೇವಲ ಈತನಿಗೆ ಒಂದು ಹೆಚ್ಚಿನ ಪ್ರಮಾಣದಲ್ಲಿ ಹೆಚ್ಚು ವರ್ಷಗಳ ಕಾಲ ಶಿಕ್ಷೆ ಕೊಡೋದಷ್ಟೇ ಅಲ್ಲದೆ ಇವನಿಗೆ ಹೆಚ್ಚಿನ ಪ್ರಮಾಣದ ದಂಡವನ್ನು ಕೂಡ ವಿಧಿಸಬೇಕು ಅಂತೇಳಿ ಆ ದಂಡದ ಮೊತ್ತವನ್ನ ಆ ಸಂತ್ರಸ್ತೆಗೆ ಕೊಡಬೇಕು. ಯಾಕಂದ್ರೆ ಆ ಸಂತ್ರಸ್ತೆ ನೋಡಿ, ಈಗ ನಾವು ಆ ಗ್ರಾಮದಲ್ಲಿ ನೋಡ್ತಾ ಇದ್ವಿ, ನಮ್ಮ ಪ್ರತಿನಿಧಿ ದಿಲೀಪ್ ಕೂಡ ಹೇಳ್ತಾ ಇದ್ರು, ಗ್ರಾಮವನ್ನೇ ಬಿಟ್ಟಿದ್ದಾರೆ.
ಹೌದು
ಒಂದು ಬಹುಶಃ ಆಕೆಗೆ ಸೆಕ್ಯೂರಿಟಿ ದೃಷ್ಟಿಯಿಂದ, ಸೇಫ್ಟಿ ದೃಷ್ಟಿಯಿಂದ ಯಾರೋ ಆಕೆಗೆ ಆಶ್ರಯ ಕೊಟ್ಟಿರ್ಬೋದು, that is well and good. But ಈಗ ಆಕೆ ತನ್ನ ಮನೆನೇ ಬಿಟ್ಟು ಓಡಾಡುವಂಥ ಪರಿಸ್ಥಿತಿ ಇದೆ. ತಾನು ಹುಟ್ಟಿರುವಂತಹ ಮನೆ, ತಾನು ಬೆಳೆದಿರುವಂಥ ಒಂದು ಮನೆ, ತಾನು ಜೀವನ ಮಾಡಬೇಕಾಗಿರುವಂಥ ಒಂದು ಮನೆ, ಆಕೆ ಮಾತ್ರ ಅಲ್ಲ, ಆಕೆ ಕುಟುಂಬಸ್ಥರೆಲ್ಲರೂ ಕೂಡ ಒಂದಾ ಜೀವ ಭಯದಲ್ಲಿ ಓಡಾಡಬೇಕು, ಇನ್ನೊಂದು ನಾಚಿಕೆಯಿಂದ ತಲೆ ತಗ್ಗಿಸಿ ಓಡಾಡುವಂಥ ಒಂದು ಪರಿಸ್ಥಿತಿ.
ಹೌದು ಹೌದು ಹೌದು
ತಾನು ಮಾಡಿದಂತಹ ತಪ್ಪಿಗೆ ತಾನು ಆಕ್ಚುಲಿ ವಿಕ್ಟಿಮ್ ಈಕೆ, ಬಟ್ ಸಮಾಜ ನೋಡುವಂಥ ಒಂದು ರೀತಿ, ಆಕೆ ಆ ವಿಡಿಯೋ ಎಲ್ಲ ಹರಿದಾಡಿರುವಂಥದ್ದು, ಆಕೆಯನ್ನು ನೋಡುವಂತಹ ರೀತಿ, ಅದೆಲ್ಲವೂ ಕೂಡ ಆಕೆಗೆ ಮುಜುಗರಕ್ಕೆ ಈಡು ಮಾಡುತ್ತೆ, ಆಕೆಗೆ ನಾಚಿಕೆಗೆ ಈಡು ಮಾಡುತ್ತೆ.
ಹೌದು
ಅದೆಲ್ಲವನ್ನೂ ಸಹಿಸಿಕೊಂಡು ಆಕೆ ಬದುಕಬೇಕಾಗತ್ತೆ ಈಗ ಸಮಾಜದಲ್ಲಿ. ಅದನ್ನೇ ಇವತ್ತು ಜಗದೀಶ್ ಅವರು ಕೂಡ ಹೇಳಿದ್ದು. ಯಾವಾಗ ನಳಿನಾ ಮಾಯೇಗೌಡ ಅವರು ಹೇಳಿದ್ರು, ಇಲ್ಲ ಸಂತ್ರಸ್ತೆಗಿಂತ ಜಾಸ್ತಿ ಪ್ರಜ್ವಲ್ ರೇವಣ್ಣ ಅನುಭವಿಸಿದಾನೆ ಅಂತೇಳಿ, ಅದು ತಪ್ಪು, ಆ ಥರ ನೀವು ಹೇಳೋದಕ್ಕೆ ಬರೋದಿಲ್ಲ ಅಂತೇಳಿ ಅವರು ಆಕ್ಷೇಪವನ್ನು ವ್ಯಕ್ತಪಡಿಸಿದ್ರು. ಇಲ್ಲಿ ಪ್ರಜ್ವಲ್ ರೇವಣ್ಣ ತಾನು ತಪ್ಪು ಮಾಡಿದಾನೆ, ಅವನು ತಪ್ಪು ಮಾಡಿ ಶಿಕ್ಷೆಯನ್ನು ಅನುಭವಿಸ್ತಾ ಇರುವಂಥದ್ದು. ಆತ ಜೈಲಿಗೆ ಹೋಗಿದ್ದಾನೆ, ಒಂದು ತಿಂಗಳು, ಒಂದು ವರ್ಷ 2 ತಿಂಗಳಿಂದ ಆತ ಜೈಲಲ್ಲಿದ್ದಾನೆ ಅಂತ ಹೇಳಿದ್ರೆ, ಆತ ಯಾವುದೋ ಮಹತ್ ಕಾರ್ಯ ಮಾಡಿ, ಯಾವುದೋ ಹೋರಾಟವನ್ನ ಮಾಡಿ, ಯಾವುದೋ ಒಂದು ಫ್ರೀಡಮ್ಗೋಸ್ಕರ ಆ ಥರ ಫೈಟ್ ಮಾಡಿ, ಯಾವುದೋ ಒಂದು ಯಾರಿಗೋ ಒಬ್ಬರಿಗೆ ನ್ಯಾಯ ಕೊಡಿಸೋದಕ್ಕೋಸ್ಕರ ಹೋರಾಡಿ ಮಾಡಿರೋದಲ್ಲ ಆತ. ಆತ ಮಾಡಿರುವಂಥ ತಪ್ಪಿನಿಂದಾಗಿ ಆತ ಜೈಲಿನಲ್ಲಿದ್ದಾನೆ ಬಿಟ್ರೆ ಆತನ ಫ್ಯೂಚರನ್ನು ನೋಡಬೇಕಾಗಿದ್ದವನು ಅವನು, ಜೊತೆಗೆ ಅವನ ಫ್ಯಾಮಿಲಿಯವರು, ಅವರ ತಾಯಿ, ಅವರ ತಂದೆ ಅವನ ಫ್ಯೂಚರ್ ಬಗ್ಗೆ ಯೋಚನೆ ಮಾಡಬೇಕಾಗಿದ್ದು.
ಹೌದು
ಅವರೇ ಇದನ್ನ ಮಾಡಿಲ್ಲ ಅಂತ ಹೇಳಿದ್ರೆ ಸೊ ನಾವು ಅದನ್ನ ಪರಿಗಣನೆಗೆ ತಗೋಬಾರ್ದು. ಯಾಕಂದ್ರೆ ಇಲ್ಲಿ ಆ ವಿಕ್ಟಿಮಿಗೆ ಆಗಿರುವಂತಹ ಒಂದು ನೋವು ಬಹಳ ದೊಡ್ಡದು. ಈತ ಬರೀ ತನ್ನ ಅಧಿಕಾರವನ್ನು ಬಳಸಿ ಈಗ ತಪ್ಪು ಮಾಡಿ ಅಥವಾ ಅಪರಾಧ ಮಾಡಿ ಜೈಲಲ್ಲಿದ್ದಾನೆ, ಅದಷ್ಟು ಪೋರ್ಷನ್ ಮಾತ್ರ ನೀವು ನೋಡ್ತಾ ಇದ್ರಿ. ಅಥವಾ ಇವನು ಫ್ಯೂಚರ್ ಇದೆ, ಈತ ಮುಂದೆ ಬಂದು ಒಳ್ಳೆ ರಾಜಕಾರಣಿ ಆಗ್ಬೋದು ಅಥವಾ ಏನೋ ಒಂದು ದೇಶ ಸೇವೆ ಮಾಡ್ಬೋದು ಅನ್ನುವಂಥದ್ದಲ್ಲ. ಬಟ್ ಆಕೆ ಬದುಕೇನು, ಆಕೆ ಫಿಸಿಕಲಿನೂ ಕೂಡ ನೊಂದಿದ್ದಾಳೆ, ಆಕೆ ಮೇಲೆ ಅತ್ಯಾಚಾರ ಆಗಿದೆ, ಅದನ್ನ ಸಹಿಸಿಕೊಂಡು ಈಗ ಬದುಕುವಂಥ ರೀತಿ, ಆಕೆ ಮಾನಸಿಕವಾಗಿ ಎಷ್ಟು ಜರ್ಜರಿತಳಾಗಿರ್ತಾಳೆ, ಪ್ರತಿ ಕಡೆ ಹೋದಾಗಲೂ ಕೂಡ ಆಕೆಯನ್ನು ನೋಡುವಂಥ ರೀತಿ, ಇದೆಲ್ಲವೂ ಕೂಡ ಗಣನೆಗೆ ತಗೊಳ್ಳೇಬೇಕು.
ಹೌದು
ಸೊ ಹಾಗಾಗಿ ಈತನಿಗೆ ಗರಿಷ್ಠ ಶಿಕ್ಷೆ ಆಗಬೇಕು ಅನ್ನುವಂಥದ್ದನ್ನ ವಕೀಲರು ಕೂಡ ಡಿಮ್ಯಾಂಡ್ ಮಾಡಿರುವಂಥದ್ದು.
ಹೌದು, ಎಕ್ಸಾಕ್ಟ್ಲಿ. ಅಂದ್ರೆ ಆಕೆ ನೀವು ಹೇಳ್ದಾಗೆ ತನ್ನ ಸುತ್ತಮುತ್ತಲ ಪರಿಸರದಲ್ಲಿ ಆಕೆ ಅನುಭವಿಸಿರಬಹುದಾದಂತ ಅವಮಾನಗಳು ಎಷ್ಟಿರ್ಬೋದು ಅಂತ.
ಕರೆಕ್ಟ್, ಹಿಂಸೆ
ಪಾಪ ಎಲ್ಲಿಂದನೋ ಮದುವೆ ಆಗಿ ಆ ಊರಿಗೆ ಬಂದಿದ್ದಾಳೆ. ಬಹುಶಃ ಆರಂಭಿಕ ಹಂತದಲ್ಲಿ ಪ್ರಜ್ವಲ್ ಅಥವಾ ರೇವಣ್ಣ ಅವ್ರ ಕುಟುಂಬಕ್ಕೆ ಆಕೆ ಮನೆ ಕೆಲಸಕ್ಕೆ ಹೋಗ್ತಾ ಇದ್ದೀನಿ ಅನ್ನುವಂಥದ್ದೇ ಆಕೆಗೆ ಒಂದು ದೊಡ್ಡ ಪ್ರೈಡ್ ವಿಷಯ ಆಗಿರ್ಬೋದು ಅನ್ಸುತ್ತೆ.
ಇರ್ಬೋದು, ಕರೆಕ್ಟ್,
ಸುತ್ತಮುತ್ತಲ ಜನ ಆಕೆಗೆ ಬಹಳ ಗೌರವಿಸ್ಬೋದು ಆಕೆಯ ವಟಾರದಲ್ಲೋ ಮತ್ತೊಂದು ಅಂತ ಅನ್ಸುತ್ತೆ.
ನ್ಯಾಯ.
ಬಟ್ ಮನಸ್ಸಿನ ಒಳಗೆ ಆಕೆ ಅನುಭವಿಸ್ತಾ ಇದ್ದಂಥ ನೋವು, ಯಾತನೆ, ಆ ಅವಮಾನಗಳು ಆಕೆಗೆ ಗೊತ್ತಿರುತ್ತೆ. ಆಮೇಲೆ ಇನ್ನೊಂದು ವಿಚಾರ ರೆಮನ್, ಇಲ್ಲಿ ನಾವು ಗಮನಿಸಬೇಕಾದಂಥದ್ದು ಅಂತ ಅಂದ್ರೆ ಆಕೆಯ ಕುಟುಂಬಕ್ಕೆ ಇದು ಹೇಗೆ ಗೊತ್ತಾಗಿದ್ದು ಅಂತಾನೆ ಬಹುಶಃ ಆಕೆಯ ಮಗನಿಗೆ ಯಾರೋ ಹೇಳಿದ್ದಂತೆ, ಈ ವಿಡಿಯೋ ಎಲ್ಲ ಬರ್ತಾ ಇದ್ದವು ನೋಡು, ಬಹಳ ಪ್ರಜ್ವಲ್ ರೇವಣ್ಣದು ನಿಮ್ಮ ತಾಯಿದ್ದು ಏನೋ ಬಂದಿದ್ಯಂತೆ ನೋಡು ಆ ವಿಡಿಯೋ ಅಂತ.
ನಿಜ. ಎಸ್. ಛ, ಆ ಮಗನ ಮೇಲೆ ಹೇಗಾಗಿರ್ಬೇಕು.
ಆ ವಯಸ್ಸಿಗೆ ಬಂದ ಮಗಂಗೆ ಹೇಗಾಗಿರ್ಬೋದು ತನ್ನ ತಾಯಿ ವಿಡಿಯೋ ಹೀಗೆಲ್ಲ ಹರಿದಾಡ್ತಾ ಇದೆ, ಯಾರ್ಯಾರೋ ಪೆನ್ಡ್ರೈವಲ್ಲಿ ಬಿಸಾಡೋಗಿದ್ದಾರೆ, ಆ ವಿಡಿಯೋ ಊರು ತುಂಬ ನೋಡ್ಕೊಂಡು ಓಡಾಡ್ತಾ ಇದ್ದಾರೆ ಅಂತ ಅಂದ್ರೆ ಆ ಮಗನಿಗಾದಂಥ ಆ ಸನ್ನಿವೇಶ, ಆ ಸ್ಥಿತಿ ಆತ ಹೇಗೆ ಫೇಸ್ ಮಾಡಿರ್ಬೋದು, ಆತ ಆಕೆಯ ಪತಿ ಹೇಗೆ ಫೇಸ್ ಮಾಡಿರ್ಬೋದು, ಮಕ್ಕಳು ಹೇಗೆ ಫೇಸ್ ಮಾಡಿರ್ಬೋದು, ಕುಟುಂಬದವರು.
ಟ್ರೂ ಟ್ರೂ. ನಿಜ ನಿಜ.
ಬಹುಶಃ ಇದು ನೆನ್ಸ್ಕೊಂಡ್ರೆ ಮೈಯೆಲ್ಲ ಉರಿಯುತ್ತೆ. ಅಂದ್ರೆ ಹೌದು, ಈತ ಅತ್ಯಾಚಾರ ಮಾಡಿರುವಂಥದ್ದು ಅದು 100ಕ್ಕೆ 100 ತಪ್ಪು, ಅದರಲ್ಲಿ ಅದು ಎರಡನೇ ಮಾತಿಲ್ಲ. ಅತ್ಯಾಚಾರ ಮಾಡಿ ಅದನ್ನ ಈತ ರೆಕಾರ್ಡ್ ಬೇರೆ ಮಾಡ್ಕೊಂಡಿದ್ದ ಅಂತ ಅಂದ್ರೆ ಈಗ ಮೂರನೇ ವ್ಯಕ್ತಿಗೆ ಇದನ್ನ ಹಂಚಕ್ಕೆ ಹೇಗೆ ಸಾಧ್ಯ ಆಯ್ತು? ಈತ ಮಾಡಿದಂಥ ತಪ್ಪಿನಿಂದ ಅಲ್ವಾ? ಅದನ್ನ ರೆಕಾರ್ಡ್ ಬೇರೆ ಮಾಡ್ಕೊಂಡಿದ್ದ ಅಂತ ಅಂದ್ರೆ ಆಕೆಯ ಘನತೆಗೆ ಈತ ಎಂತ ಸಮಸ್ಯೆಯನ್ನ ತಂದ ಅಂತ ಅಂದಾಗ ಬಹುಶಃ ಇನ್ಯಾರಾದ್ರೂ ಆಗಿದ್ರೆ, ಇನ್ಯಾರೋ ಬಹಳ ಇದನ್ನ ಏನಾದ್ರು ಮನ್ಸಿಗೆ ಹಚ್ಕೊಂಡಾದ್ರೆ ಇವ್ರ ಕುಟುಂಬಕ್ಕೆ ಇನ್ನೇನ್ ತಾವು ಸಮಸ್ಯೆ ಮಾಡ್ತಾ ಇದ್ರು ಅಲ್ಲ ಹೇಳಿದ್ದು.
ಪೆಟ್ಟು ಕೊಟ್ಟಿದ್ದಾನೆ.
ಯಾಕಂತಾರೆ ನನ್ನ ಕುಟುಂಬನ ಬೀದಿಗೆ ತಂದಿಯಲ್ಲ, ನಿನ್ನ ಕುಟುಂಬ ವಿರುದ್ಧವಾಗಿ ಆತ ಏನಾದ್ರು ಶಿಕ್ಷೆ ನಾನ್ ಕೊಡ್ತೀನಿ ಅನ್ನೋ ರೀತಿಯಾಗಿ ಏನಾದ್ರು ವರ್ತಿಸಿದಿದ್ರೆ ಬಹುಶಃ.
ನಿಜ ನಿಜ. ಎಸ್,
ಹೀಗಾಗಿ ಇವ್ರು ಮಾಡಿರುವಂಥದ್ದು ಕೇವಲ ಅತ್ಯಾಚಾರ ಅಲ್ಲ, ಇಡೀ ಘನತೆ ತೆಗೆಯುವಂಥ ಕೆಲಸ, ಇಡೀ ಕುಟುಂಬಕ್ಕೆ ಈತ ಮಾಡಿರುವಂಥ ಒಂದು ದ್ರೋಹ ಇದು. ಹಾಗಾಗಿ ಕಠಿಣ ಶಿಕ್ಷೆ ಆಗ್ಬೇಕು ಅನ್ನುವಂಥದ್ದು.
ನಿಜ
ಈಗ ಆ ವಕೀಲರು ಹಾಗೆ ಈಕೆ ಇವರಿಂದ ಸಮಸ್ಯೆ ಅನುಭವಿಸಿರುವಂಥ ಮಂದಿ ಮಾಡ್ತಾ ಇರುವಂತಹ ಒಂದು ಆಗ್ರಹ.
ನಿಜ. ಈಗ ಕೋರ್ಟ್ ಒಳಗೆ ಮತ್ತೆ ಆವರಣ ಎಲ್ಲ ಕಡೆನೂ ವಕೀಲರು ಜಾಸ್ತಿ ಸಂಖ್ಯೆಯಲ್ಲಿ ಇದ್ದಾರೆ. ಅಫ್ಕೋರ್ಸ್ ಎಲ್ಲರೂ ಕೂಡ ತುಂಬಾನೇ ಇಂಟ್ರೆಸ್ಟಿಂಗ್ ಆಗಿ ನೋಡ್ತಾ ಇರುವಂತಹ ವಿಚಾರ ಅಂತ ಹೇಳಿದ್ರೆ ಏನ್ ಶಿಕ್ಷೆ ಎಷ್ಟು ಪ್ರಮಾಣದಲ್ಲಿ ಈತನಿಗೆ ಆಗಬಹುದು ಅನ್ನುವಂಥದ್ದನ್ನೇ ಕಾಯ್ತಾ ಇದ್ದಾರೆ.
ಹೌದು.